ತಮ್ಮ ನೇರ ಮತ್ತು ದಿಟ್ಟ ನುಡಿ, ತಮ್ಮ ಗಟ್ಟಿತನದಿಂದಲೇ ಹೆಸರಾಗಿದ್ದ ಚಿಕ್ಕಮಗಳೂರಿನ ಹಿರಿಯ ಪತ್ರಕರ್ತರಾದ ಚೂಡಾನಾಥ್ ಅಯ್ಯರ್ ಅವರು ವಯೋಸಹಜ ಕಾಯಿಲೆಯಿಂದಾಗಿ ನಿನ್ನೆ ರಾತ್ರಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಮೃತರ ಬಸವನಹಳ್ಳಿಯ ಮನೆಯ ಹತ್ತಿರ ಅಂತಿಮ ದರ್ಶನ ನಡೆದು ಇಂದು ಮಧ್ಯಾಹ್ನ ಮೃತರ ಅಂತ್ಯ ಸಂಸ್ಕಾರ ನೆರವೇರಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ರಾಜ್ಯ ಸಣ್ಣ ಪತ್ರಿಕೆಗಳ ಸಂಪಾದಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಒಡನಾಡಿಯಾಗಿ ಸೇವೆ ಸಲ್ಲಿಸಿದ್ದ ಚೂಡಾನಾಥ್ ಅಯ್ಯರ್ ಅವರು ಕರ್ನಾಟಕ ರಾಜ್ಯ ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಸನ್ಮಾನಗಳಿಗೆ ಭಾಜನರಾಗಿದ್ದು, ಪತ್ರಿಕಾ ಮಾನ್ಯತಾ ಸಮಿತಿ ಸದಸ್ಯರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದರು. ಕಳೆದ 4 ದಶಕಗಳಿಂದ ಹೊಸ ದಿಗಂತದ ಸಂಪಾದಕರಾಗಿ ಅತಿ ಕಠೋರ ನಿಷ್ಠುರ ಪತ್ರಕರ್ತರೆಂದೇ ಖ್ಯಾತಿಯಾಗಿದ್ದ ಅಯ್ಯರವರ ನಿಧನ ಜಿಲ್ಲಾ ಮತ್ತು ರಾಜ್ಯ ಮಾಧ್ಯಮ ಬಳಗಕ್ಕೆ ತುಂಬಲಾರದ ನಷ್ಟವನ್ನುಂಟು ಮಾಡಿದೆ. ಹಿರಿಯರ ಆತ್ಮಕ್ಕೆ ಶಾಂತಿ ದೊರೆಯುವ ಮೂಲಕ ಅವರ ಕುಟುಂಬ ಮತ್ತು ಬಂಧು ಬಳಗಕ್ಕೆ ದುಃಖವನ್ನ ಭರಿಸುವ ಶಕ್ತಿ ದೊರೆಯಲೆಂದು ದೇವರಲ್ಲಿ ಪ್ರಾರ್ಥಿಸುವ ಮೂಲಕ ಚೂಡಾನಾಥ್ ಅಯ್ಯರವರಂತಹ ಪ್ರಾಮಾಣಿಕ ಬದ್ಧತೆಯುಳ್ಳ ಪತ್ರಕರ್ತರ ಹಾದಿಯು ಇಂದಿನ ಯುವ ಪತ್ರಕರ್ತರಿಗೆ ಮಾದರಿಯಾಗಲಿ ಎಂಬುದು ನಮ್ಮ ಆಶಯ.
ಜನಪ್ರಿಯ ಹೊಸದಿಗಂತ ಪತ್ರಿಕೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿ ಅನೇಕ ತನಿಖಾ ವರದಿಗಳನ್ನು ಮಾಡಿ ದಿಟ್ಟವಾದ ಪತ್ರಿಕೋದ್ಯಮ ನಡೆಸಿ ಪ್ರಾಮಾಣಿಕ ಪತ್ರಕರ್ತರ ಕೆಲಸ ಮಾಡಿದಂಥ ಹೊಸದಿಗಂತದ ಚೂಡಾನಾಥ್ ಅಯ್ಯರ್, ಹೊಸದಿಗಂತ ಚೂಡಾನಾಥ್ ಅಯ್ಯರ್ ಅಂತಲೇ ಅವ್ರನ್ನ ಗುರುತಿಸೋದು. ಅವರು ನಿಧನ ಆಗಿರೋದು ಪತ್ರಿಕಾ ವಲಯದ ಒಂದು ಖಾಲಿಯಾಗಿ ಕಾಣುತ್ತೆ. ಅವರ ಪತ್ರಿಕೋದ್ಯಮ ನಡೆಸಿರುವಂಥ ರೀತಿ ಇದೆಯಲ್ಲ, ಅದು ಎಲ್ರಿಗೂ ಒಂದು ಆದರ್ಶದಾಯಕವಾದದ್ದು. ಯಾವುದೇ ಸುದ್ದಿ ಇರಲಿ ಅವ್ರು ಹೇಳ್ಬಿಡ್ತಿದ್ರು, ಅದು ಸತ್ಯ ಆದರೆ ಹಾಕು, ಯಾರಿಗೂ ಹೆದರ್ಬೇಡ, ನಾನಿದ್ದೀನಿ ಅಂತೇಳಿ. ಈ ಥರ ನೇರವಾದ ಪತ್ರಿಕೋದ್ಯಮ, ಪ್ರಾಮಾಣಿಕ ಪತ್ರಿಕೋದ್ಯಮ ಹಾಗೂ ಒಂದು ತನಿಖಾ ವರದಿಯಿಂದ ಕೂಡಿದಂಥ ಪತ್ರಿಕೋದ್ಯಮ ನಡೆಸಿದಂಥ ವ್ಯಕ್ತಿ ಇದ್ದರೆ ಅದು ಚೂಡಾನಾಥ್ ಅಯ್ಯರ್ ಅವರು. ಪತ್ರಿಕೋದ್ಯಮದಲ್ಲಿ ಒಂದು ಮೇರು ವ್ಯಕ್ತಿತ್ವ ಅವ್ರದ್ದು. ಕೊನೆಯವರೆಗೂ ಅವರು ದಿಟ್ಟತನದಿಂದ ಮೆರೆದಿದ್ರು. ಜೊತೆಗೆ ಅವರು ಖಾಸಗಿ ಬದುಕಿನಲ್ಲೂ ಹೋರಾಟಗಾರರಾಗಿ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಇರ್ಬೋದು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಅವರು ಕೆಲಸ ಮಾಡಿದಂಥ ರೀತಿ ಇರ್ಬೋದು, ರಚನಾತ್ಮಕ ಕಾರ್ಯ, ಹೋರಾಟದ ಕಾರ್ಯ, ಪತ್ರಿಕೋದ್ಯಮ ಇವನ್ನೆಲ್ಲ ಮಾಡಿಸ್ಕೊಂಡು ಬಂದಂಥ ಒಬ್ಬ ಮಾನವೀಯ ವ್ಯಕ್ತಿತ್ವ ಅವ್ರದ್ದು.
ಅಯ್ಯರವ್ರ ಬಗ್ಗೆ ಮಾತಾಡೋಕ್ಕೆ ನಾನು ತುಂಬ ಸಣ್ಣವನು. ನಾನು ಈಗಾಗಲೇ ಬಂದು ಪತ್ರಕರ್ತರ ರಂಗಕ್ಕೆ ಬಂದು ಒಂದು 20 ವರ್ಷ ಆಗಿದೆ ಅಷ್ಟೇ. ಅವರ ನೇರವಾದ ದಿಟ್ಟವಾದ ಮಾತು ಮತ್ತು ಎಷ್ಟು ನಿಷ್ಠುರವಾಗಿ ಮಾತಾಡಿದ್ರು, ನಿಷ್ಕಲ್ಮಶವಾದ ಅವರ ಮನಸ್ಸು ನನ್ನನ್ನು ಭಾರಿ ಸೆಳೆದಿತ್ತು. ಯಾವಾಗ ಸಿಕ್ಕರು ಬಾರೋ ಪೈಲ್ವಾನ ಅಂತ ಭಾರಿ ಅಭಿಮಾನದಲ್ಲಿ ಅಪ್ಕೊಂಡು ಮಾತಾಡ್ತಾಯಿದ್ರು. ಅಂಥ ಒಬ್ಬರು ಹಿರಿಯರು ಇವತ್ತು ಕಣ್ಮರೆ ಆಗಿರೋದು ನನ್ನ ಒಬ್ಬನಿಗೆ ಅಲ್ಲ, ಇಡೀ ಪತ್ರಿಕಾ ರಂಗಕ್ಕೆ ತುಂಬಲಾರದ ನಷ್ಟ. ನನ್ನಂಥ ಸಣ್ಣ ಹೊಸಬರು ಮತ್ತು ಈಗೀಗ ಬರ್ತಾರಂಥ ಪತ್ರಕರ್ತರಿಗೆ ಅವರ ಜೀವನ ಮತ್ತು ಅವ್ರು ನಡ್ಕೊಂಡಂಥ ರೀತಿ, ಅವರ ನಿಷ್ಠುರವಾದಿ ಪತ್ರಕರ್ತತನ ಮತ್ತು ಆದರ್ಶವಾದಿ ಪತ್ರಕರ್ತತನ ಇದೆಯಲ್ಲ, ಅದು ಎಂದೆಂದಿಗೂ ಮಾದರಿ.
ಭಾರಿ ಹೋರಾಟಗಾರರು, ಅವರಿಗೆ ಮೂಗ್ ಮೇಲೆ ಸಿಟ್ಟು. ಅಂಥದ್ರಲ್ಲೂ ಎಮರ್ಜೆನ್ಸಿಲಿ ನಾನು ಅವರು ಎಲ್ಲರೂ ಎಮರ್ಜೆನ್ಸಿಲಿ ಸ್ಟ್ರೈಕ್ ಎಲ್ಲ ಮಾಡಿ ಜೈಲಿಗೆ ಹೋಗಿದ್ವಿ. ಮತ್ತು ನಾನು ಅವ್ರ ಹತ್ರ ಮೊದಲಿಂದನೂ ಅವ್ರ ಹತ್ರನೇ ಕೆಲಸಕ್ಕಿದ್ದೆ. ಏನೇ ಕೆಲಸ ಆಗಬೇಕು ಅಂದರೆ ಬೈತಿದ್ರು, ಬಾರೋ ನಾನೇ ಬರ್ತೀನಿ ಅಂತ ಹೇಳಿ ನನ್ನ ಜೊತೆಗೆ ಬರೋರು. ನನ್ನ ಜೊತೆಗೆ ಒಳ್ಳೆ ಕೆಲಸ ಮಾಡಿಕೊಂಡು ಎಷ್ಟು ರಾತ್ರಿ ಆದ್ರೂ ನೀನು ಹೋಗಿ ಬರೋ ತನಕ ಒಂದು ಕಾಲಮ್ ಇಟ್ಟಿರ್ತೀನಿ ನಿಂದು ಅಂತ ಹೇಳಿ ಫೋಟೋಗೆ ಕಾಯ್ತಾ ಇರೋರು.
ಪತ್ರಿಕೋದ್ಯಮಕ್ಕೆ ಅಂತೇಳಿ ಒಂದು ಟ್ಯಾಗ್ಲೈನ್ ಇದೆ, ನೇರ ಮತ್ತು ನಿಷ್ಠುರ ಅಂತೇಳಿ ಅದಕ್ಕೆ ಹೇಳ್ತಾರೆ. ಅದನ್ನು ಅತ್ಯಂತ ಪರಿಪಕ್ವವಾಗಿ ಪಾಲಿಸ್ಕೊಂಡ್ಬಂದಂಥವ್ರು ಅಂತಂದರೆ ಚೂಡಾನಾಥ್ ಅಯ್ಯರು. ಅವರು ನಮ್ಮ ಜಿಲ್ಲೆಯ ಪತ್ರಿಕೋದ್ಯಮಕ್ಕೆ ಒಂದು ಮಾದರಿ ಅಂತ ಹೇಳಿದ್ರು ತಪ್ಪಾಗಲಾರದು. ಎಂಥದೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಅವರನ್ನು ಅತ್ಯಂತ ನಿಷ್ಠುರವಾಗಿ ಅವರನ್ನು ಯಾವುದೇ ರೀತಿ ಅವರನ್ನು ಓಲೈಕೆ ಇಲ್ದಲೇ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದವರು. ಪತ್ರಿಕೋದ್ಯಮಕ್ಕೆ ನಿಜವಾಗ್ಲೂ ಒಂದು ಹಿರಿಮೆ ಗರಿಮೆಯನ್ನು ತಂದುಕೊಟ್ಟಂಥ ಮಹಾನ್ ಚೇತನ ಅವರು. ಅವರ ಭಾಳಷ್ಟು ಲೇಖನಗಳು, ಹರಿತವಾದಂಥ ವರದಿಗಳು ಇವತ್ತಿನ ಯುವ ಪತ್ರಕರ್ತರಿಗೆ ಒಂದು ಮಾದರಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಅದನ್ನು ಇವತ್ತಿನ ಇಂದಿನ ಯುವ ಪತ್ರಕರ್ತರನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವ್ರ ಮನೆಯವರಿಗೆಲ್ಲ ದುಃಖ ಬರೋ ಶಕ್ತಿಯನ್ನು ಭಗವಂತ ನೀಡಲಿ ಅಂತೇಳಿ ಕೇಳ್ಕೊಳ್ತೀನಿ.
ನಮ್ಮ ನಗರದಲ್ಲೇ ಅತ್ಯಂತ ಪ್ರಭಾವಿಯಾಗಿ ಪತ್ರಿಕೋದ್ಯಮನ ನಡೆಸಿದಂಥ ಮಹಾನ್ ವ್ಯಕ್ತಿ ಅವರು. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿರೋದು ಪತ್ರಿಕೋದ್ಯಮಕ್ಕೆ ಭಾಳ ನಷ್ಟ ತುಂಬ ಆಗಿದೆ ಅಂತ ಹೇಳಕ್ಕೆ ಬಯಸ್ತೇನೆ. ಹಾಗೆಯೇ ನಾವೆಲ್ಲ ಒಟ್ಟಿಗೆ ಒಂದು ಅವಧಿಯಲ್ಲಿ ನಾವು ಒಟ್ಟಿಗೆ ಅವರೊಟ್ಟಿಗೆ ಕೆಲಸ ಮಾಡಿರೋದು ಹತ್ರ ತೃಪ್ತಿ ತಂದಿದೆ. ಬಟ್ ಈ ಸಂದರ್ಭದಲ್ಲಿ ಅವರು ನಮ್ಮನ್ನು ಅಗಲಿರೋದು ಎಲ್ಲರಿಗೂ ಒಂದು ನೋವು ಉಂಟು ಮಾಡಿದೆ ಅಂತೇಳಿ ಹೇಳಕ್ಕೆ ಬಯಸ್ತೇನೆ.